ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕಟ್ಟ ಕಡೆಯ ಕಟ್ಟ ಕಡೆಯ ಒಬ್ಬನೇ ಒಬ್ಬ ಉಗ್ರ ಇರುವವರೆಗೂ ನಮ್ಮ ಹೋರಾಟ ನಿಲ್ಲುವುದಿಲ್ಲ ಅಂತ ಬೆಂಜಮಿನ್ ನೆತನ್ಯಾಹು, ಇಸ್ರೇಲ್ನ ಪ್ರಧಾನಮಂತ್ರಿಯವರು ಸ್ಪಷ್ಟವಾಗಿ ಅಕ್ಟೋಬರ್ ಏಳು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಹೇಳಿಕೆಯನ್ನು ನೀಡಿದರು. ಹಾಗೆ ಹೇಳಿದಂಥ ಬೆಂಜಮಿನ್ ನೆತನ್ಯಾಹು ಎರಡು ವರ್ಷಗಳ ನಂತರ ಈಗ ಗಾಜಾ ಪೀಸ್ ಅಂತೇನು ಹೇಳ್ತಾರಲ್ಲ ಇವರು, ಗಾಜಾ ಪೀಸ್ ಪ್ಲ್ಯಾನ್ ಅಂತ, ಗಾಜಾ ಶಾಂತಿ ಒಪ್ಪಂದ, ಅದಕ್ಕೆ ಸಹಿ ಹಾಕಲಿಕ್ಕೆ ಒಪ್ಪಿದ್ದಾರ. ಈಗ ಇನ್ನು ಮುಂದೆ ಪ್ಯಾಲೆಸ್ಟೀನಿಯನ್ನರು ಮತ್ತು ಇಸ್ರೇಲಿಯನ್ನರು ಒಟ್ಟಾಗಿ ಸಹಬಾಳ್ವೆಯಿಂದ ಜೀವನ ಮಾಡ್ತಾರ, ಒಬ್ಬರ ಮೇಲೆ ಇನ್ನೊಬ್ಬರು ದಾಳಿ ಮಾಡಲಾರದೆ ಟೂ ನೇಷನ್ ಥಿಯರಿಗೆ ಅಂಟ್ಕೊಂಡು ಆರಾಮಾಗಿ ಇರ್ತಾರ. ಅವರ ಭೌಗೋಳಿಕ ಜಾಗ ಯಾವುದು, ಇವರ ಭೌಗೋಳಿಕ ಜಾಗ ಯಾವುದು, ಎರಡಕ್ಕೂ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿಯ ವಿವಾದ ಇರೋದಿಲ್ವಾ? ಇವೆಲ್ಲ ಪ್ರಶ್ನೆಗಳು ಈಗ ಉದ್ಭವ ಆಗಿದ್ದಾವೆ. ಯಾವಾಗ ಡೊನಾಲ್ಡ್ ಟ್ರಂಪ್ ಇಸ್ರೇಲ್ ಮತ್ತು ಹಮಾಸ್ನ ಯುದ್ಧ ಮುಗಿದು ಹೋಯ್ತು ಅಂತ ಅನೌನ್ಸ್ ಮಾಡಿದ್ರಲ್ಲ, ನಾನು ಇಪ್ಪತ್ತು ಅಂಶಗಳ ಪಟ್ಟಿಯನ್ನು ಕೊಟ್ಟಿದ್ದೇನೆ, ಅದಕ್ಕೆ ಇಬ್ಬರೂ ಒಪ್ಪಿಕೊಂಡಿದ್ದಾರೆ, ಇನ್ನು ಮುಂದೆ ಯುದ್ಧ ನಡೆಯೋದಿಲ್ಲ, ಯುದ್ಧ ವಿರಾಮ ಈಗ ಅಂತ ಏನು ಹೇಳಿದ್ರಲ್ಲ, ಅದಕ್ಕೆ ಬದ್ಧರಾಗಿ ಇವರು ಇರ್ತಾರ. ಭಾಳ ಇಂಟ್ರೆಸ್ಟಿಂಗ್ ಆದಂಥ ಸ್ಟೋರಿ. ಅಕ್ಟೋಬರ್ ಏಳು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಅಂಥದ್ದೊಂದು ಭೀಕರವಾದಂಥ ನರಮೇಧವನ್ನು ಹಮಾಸ್ ಉಗ್ರರು ಇಸ್ರೇಲ್ನಲ್ಲಿ ನಡೆಸಿದ ಸಂದರ್ಭದಲ್ಲಿ ಸಂಭ್ರಮೋತ್ಸಾಹವನ್ನು ಆಚರಿಸಿದವರು ಯಾರಪ್ಪ ಅಂದರೆ ಪ್ಯಾಲೆಸ್ಟೀನಿಯನ್ನರು ಮತ್ತು ಈ ಕತಾರ್ನಲ್ಲಿದ್ದಂಥ ಅಲ್ಲಿಯ ದೊರೆಗಳು, ಅಲ್ಲಿಯ ಜನತೆ. ಈಗ ಮಾತುಕತೆ ನಡೆದಿರೋದು ಈಜಿಪ್ಟ್ನಲ್ಲಿ. ಯಾವ ಕತಾರ್ನ ಪವರ್ ಸೆಂಟರ್ ಅಂತ ಮಾಡಿಕೊಂಡಿದ್ರು ಅಂಥ ಕತಾರ್ನಲ್ಲಿ ಮಾತುಕತೆ ನಡೆಯಲಾರದೆ ಈ ಈಜಿಪ್ಟ್ನಲ್ಲಿ ಮಾತುಕತೆ ನಡೆದದ್ದು ಯಾಕೆ? ಯಾಕೆಂದರೆ ಈಜಿಪ್ಟ್ ಕೂಡ ಇದರಲ್ಲಿ ಸ್ಟ್ರಾಟಜಿಕಲ್ ಪಾರ್ಟ್ನರ್. ಒಂದು ಕಡೆ ಈಜಿಪ್ಟ್ನ ಬಾರ್ಡರ್ ಬರ್ತದೆ, ಮತ್ತೊಂದು ಕಡೆ ಗಾಜಾ ಪಟ್ಟಿ ಇದೆ. ಗಾಜಾ ಪಟ್ಟಿಯಿಂದ ಸ್ವಲ್ಪ ಕೆಳಗಡೆ ಇಳಿದ್ಬಿಟ್ರೆ ನಿಮಗೆ ಅಲ್ಲಿ ಈ ರಫಾ ಅಂತೇನು ಹೇಳ್ತಾರೆ, ರಫಾ ಬಾರ್ಡರ್ ಅಂತ ನಾವೇನು ಹೇಳ್ತೀವಿ, ರಫಾ ಕ್ರಾಸಿಂಗ್ ಅಂತ ಹೇಳ್ತಾರೆ ಅದಕ್ಕೆ, ರಫಾ ಕ್ರಾಸಿಂಗ್ ಅಂತಿದೆ. ಅಲ್ಲಿಂದ ಕೆಳಗಡೆ ಬಂದರೆ ಇಸ್ರೇಲ್ ಬರುತ್ತೆ. ಇದು ನಕಾಶೆಯಲ್ಲಿರುವಂಥ ಭೂ ಭೂಮಿತಿ. ಸ್ವತಃ ಈಜಿಪ್ಟ್ ಕೂಡ ಇದರಲ್ಲಿ ಪಾರ್ಟ್ನರ್ ಆಗಿರುವುದರಿಂದ, ಈ ಭೌಗೋಳಿಕವಾದಂಥ ಪ್ರದೇಶದಲ್ಲಿ ಅದು ಕೂಡ ಇದರ ಪಾಲುದಾರರಾಗಿರೋದ್ರಿಂದ ಈಜಿಪ್ಟ್ನಲ್ಲಿ ಇದರ ಮಾತುಕತೆ ನಡೆಸಬೇಕು ಅಂತ ಮೂವತ್ತು ದೇಶಗಳಿಗೆ ಆಹ್ವಾನ ಕೊಡಲಾಯಿತು. ಈಜಿಪ್ಟ್ನ ರಾಷ್ಟ್ರಪತಿ ಈ ರೀತಿ ಆಹ್ವಾನವನ್ನು ಕಳಿಸಿದರು, ಭಾರತಕ್ಕೂ ಕೂಡ ಆಹ್ವಾನವನ್ನು ಕಳಿಸಿದರು. ಕೊಟ್ಟ ಕಡೆಯ ಕ್ಷಣದಲ್ಲಿ ಬಂದಂಥ ಆಮಂತ್ರಣ ಇದು, ಇದನ್ನು ಗಮನಿಸ್ಬೇಕು ನೀವು. ಮೂವತ್ತು ದೇಶಗಳಿಗೆ ಆಹ್ವಾನ ಹೋಗಿದೆ. ಮೂವತ್ತು ದೇಶಗಳ ಆಹ್ವಾನ ಹೋದ ಸಂದರ್ಭದಲ್ಲಿ ಭಾರತವನ್ನು ಕಟ್ಟ ಕಡೆಯದಾಗಿ ಪರಿಗಣಿಸಿ ಕಳಿಸಲಾಗಿದೆ. NarendraModi ಅವರಿಗೆ ಬಂದಂಥ ಆಹ್ವಾನ. NarendraModi ಅವರು ಏನು ಮಾಡಿದ್ರು ಹೇಳಿ? ನಮ್ಮ ಡಾಕ್ಟರ್ ಜಯಶಂಕರ್ ಅವರನ್ನು ಕೂಡ ಕಳಿಸಲಿಲ್ಲ. ಅದರ ಬದಲಾಗಿ ನಮ್ಮ ವಿದೇಶಾಂಗ ಖಾತೆಯ ರಾಜ್ಯ ಸಚಿವರಾದಂಥ ಕೀರ್ತಿವರ್ಧನ್ ಅವರನ್ನು ಕಳಿಸಿದರು. ಕೀರ್ತಿವರ್ಧನ್ ಈ ಏನು ಪೀಸ್ ಟಾಕ್ ಇದೆ ಆ ಸಂದರ್ಭದಲ್ಲಿ ಉಪಸ್ಥಿತರಿರಲಿಕ್ಕೆ ಭಾರತದ ಪರವಾಗಿ ಅಲ್ಲಿ ಪಾಲ್ಗೊಂಡಿದ್ದರು. ಮಜಾ ಅಂದರೆ ಇದಕ್ಕೆ ಹೆಸರೇನಿಟ್ಟಿದ್ದಾರೆ ಅಂತಂದರೆ Trump declaration for peace and prosperity ಅಂತ. ಯಾರ ಪ್ರಾಸ್ಪ್ಯಾರಿಟಿ? ಪ್ಯಾಲೆಸ್ಟೀನಿಯನ್ನರ ಪ್ರಾಸ್ಪ್ಯಾರಿಟಿನ, ಹಮಾಸ್ ಉಗ್ರರ ಪ್ರಾಸ್ಪ್ಯಾರಿಟಿನ, ಇಸ್ರೇಲಿಯನ್ನರ ಪ್ರಾಸ್ಪ್ಯಾರಿಟಿನ? ಖಂಡಿತ ಅಲ್ಲ. ಯಾವ ಗಾಜಾ ಪ್ರ ಪಟ್ಟಿ ಅಂತ ನಾವೇನು ಹೇಳ್ತೀವಿ, ಅಲ್ಲಿ ಟ್ರಂಪ್ ಟವರ್ಗಳನ್ನು ಮಾಡಿ, ಟ್ರಂಪ್ ಟ್ರಂಪ್ ಗಾಲ್ಫ್ ಕೋರ್ಸನ್ನು ಮಾಡಿ, ಸಂಪೂರ್ಣವಾಗಿ ಅದೊಂದು ಟೂರಿಸಂ ಪ್ಲೇಸ್ ಲಾಸ್ ವೇಗಸ್ ರೀತಿಯಲ್ಲಿ ಮಾಡಬೇಕು ಅನ್ನುವಂಥ ಡೊನಾಲ್ಡ್ ಟ್ರಂಪ್ ಅವರ ಕನಸೇನಿದೆ, ಮಹತ್ವಾಕಾಂಕ್ಷಿ ಯೋಜನೆ ಏನಿದೆ, ಅದರ ಪ್ರಾಸ್ಪ್ಯಾರಿಟಿಗಾಗಿ ಇದನ್ನು ಮಾಡ್ತಾ ಇದ್ದಾರೆ ಅಂತ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣುತ್ತೆ. ಇನ್ನು ಮಾತುಕತೆ ವಿಚಾರ, ಮಾತುಕತೆ ನೋಡಿ, ಕಳೆದ ಏಳ್ನೂರ ಮೂವತ್ತಾರು ದಿವಸದಿಂದ ಪಾಪ ಒಂದು ನಲವತ್ತಾರು ಜನರನ್ನು ಒತ್ತೆಯಾಳಾಗಿ ಇಸ್ರೇಲ್ ಜನತೆಯನ್ನು, ಅಮಾಯಕ ಜನರನ್ನು ಒತ್ತೆಯಾಳಾಗಿ ಈ ಹಮಾಸ್ ಉಗ್ರರೇ ಇಟ್ಕೊಂಡಿದ್ರು. ನಿನ್ನೆ ಸಂಧಾನದ ಫಲವಾಗಿ ಇಪ್ಪತ್ತು ಜನರನ್ನು ಜೀವಂತವಾಗಿ ಕಳಿಸ್ಕೊಟ್ಟಿದ್ದಾರೆ. ನಾಲ್ಕು ಜನರು ಈ ಏಳ್ನೂರ ಮೂವತ್ತಾರು ದಿನಗಳಲ್ಲಿ ತೀರ್ಕೊಂಡಿದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಅವರ ಶವಗಳನ್ನು ವಾಪಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಇಪ್ಪತ್ತೆರಡು ಜನ ಇದಾರ, ಬದುಕಿದಾರ, ಸತ್ತಿದಾರ, ಇದ್ರ ಬಗ್ಗೆ ಯಾವುದೇ ಸ್ಪಷ್ಟವಾದ ಮಾಹಿತಿಯನ್ನು ಹಮಾಸ್ ಉಗ್ರರು ಇಲ್ಲಿಯವರೆಗೂ ಕೊಟ್ಟಿಲ್ಲ. ಎರಡನೇದಾಗಿ, ನಾವು ಇವರ ಇಸ್ರೇಲ್ನ ಇಪ್ಪತ್ತು ಜನರನ್ನು ಬಿಡುಗಡೆ ಮಾಡಿದ್ರಲ್ಲ ಒತ್ತೆಯಾಳುಗಳನ್ನು, ಅವ್ರ ಕಡೆಯಿಂದ ಬಿಡುಗಡೆ ಮಾಡಿದ್ದು ಎಷ್ಟು? ಇಸ್ರೇಲ್ನಿಂದ ಈ ಪ್ಯಾಲೆಸ್ಟೀನಿಯನ್ನರು, ಹಮಾಸ್ನವರು ಜನರ ಸಂಖ್ಯೆ ಎಷ್ಟು ಬಿಟ್ಟಿದ್ದಾರೆ ಅಂದರೆ ಸಾವಿರದ ಒಂಬೈನೂರು ಜನರನ್ನು ಬಿಡಲಾಗಿದೆ, ಥೌಸಂಡ್ ನೈನ್ ಹಂಡ್ರೆಡ್. ಇಲ್ಲಿವರೆಗೂ ಸುಮಾರು ಇಪ್ಪತ್ತು ಲಕ್ಷ ಜನ ಈ ಎರಡು ವರ್ಷಗಳ ಯುದ್ಧದಲ್ಲಿ ನಿರಾಶ್ರಿತರಾಗಿದ್ದಾರೆ, ನಿರ್ವಸಿತರಾಗಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಇದೆ. ಸುಮಾರು ಎಪ್ಪತ್ತಾರು ಸಾವಿರ ಜನ ಇದರಲ್ಲಿ ಗಾಯಾಳುಗಳಾಗಿದ್ದಾರೆ ಅನ್ನುವಂಥ ಅಂಕಿಅಂಶಗಳು ಬರ್ತಾ ಇದ್ದಾವೆ. ಇಡೀ ವ್ಯವಸ್ಥೆಯನ್ನು ಸಹ ಅಲ್ಲೋಲ ಕಲ್ಲೋಲ ಮಾಡಿದಂಥ ಈ ಯುದ್ಧವನ್ನು ಡೊನಾಲ್ಡ್ ಟ್ರಂಪ್ ಅನ್ನುವಂಥ ವ್ಯಕ್ತಿ ಕೇವಲ ಇಪ್ಪತ್ತು ಅಂಶಗಳನ್ನು ಬರೆದು ಇದಕ್ಕೊಂದು ಶಾಂತಿ ಸಂಧಾನ ಮಾಡಿದ್ದಾರೆ ಅಂದರೆ ನೀವು ನಾವು ನಂಬಬೇಕಾ ನಂಬಬಾರ್ದಾ ಅನ್ನುವುದನ್ನು ಮೊದಲು ಆಲೋಚನೆ ಮಾಡಬೇಕು. ಈ ಪೀಸ್ ಟಾಕ್ ಆಯ್ತಲ್ಲ, ಆ ಸಂದರ್ಭದಲ್ಲಿ ಬೆಂಜಮಿನ್ ನೆತನ್ಯಾಹು ಉಪ ಉಪಸ್ಥಿತರಿರಲಿಲ್ಲ. ನೋಡಿ, ಒಂದು ಹುಡುಗ ಹುಡುಗಿ ಮದುವೆ ಆಗ್ತಾ ಇರ್ತಾರೆ, ಪುರೋಹಿತ ಇರ್ತಾನೆ ಇಲ್ಲಿ. ಪುರೋಹಿತನ ಕೆಲಸ ಮಂತ್ರ ಹೇಳೋದು, ತಾಳಿ ಕಟ್ಟಿಸೋದು. ಇರಬೇಕಾದಂಥ ವಧುವರನೇ ಇಲ್ಲಿ ಇಲ್ಲದೆ ಹೋದರೆ ಯಾರಿಗೆ ಮದುವೆ ಮಾಡ್ತಾ ಇದ್ರಿ? ಯಾವ ಪೀಸ್ ಟಾಕು, ಎಲ್ಲಿಯ ನಿಮ್ಮ ಏನಿದು ಡಿಕ್ಲರೇಷನ್ನು, ಏನಾದರೂ ಇದಕ್ಕೆ ಅರ್ಥ ಇದೆಯಾ? ಮಜಾ ಅಂದರೆ ಈಗೇನು ನಿರಾಶ್ರಿತರಾಗಿದ್ದಾರೆ, ನಿರ್ವಸಿತರಾಗಿದ್ದಾರಲ್ಲ ಪ್ಯಾಲೆಸ್ಟೀನಿಯನ್ರು, ಅವ್ರು ಎಲ್ಲಿ ಹೋಗಿ ಉಳ್ಕೋಬೇಕು? ವೆಸ್ಟ್ ಬ್ಯಾಂಕ್ನಲ್ಲಿ. ವೆಸ್ಟ್ ಬ್ಯಾಂಕನ್ನು ಬಿಟ್ಕೊಡ್ಲಿಕ್ಕೆ ನಾವು ಯಾವುದೇ ಕಾರಣಕ್ಕೂ ಸಿದ್ಧರಿಲ್ಲ ಅಂತ ಸ್ಪಷ್ಟವಾಗಿ ಇಸ್ರೇಲ್ನವರು ಹೇಳಾಗಿ ಹೋಗಿದೆ. ಎರಡನೇದಾಗಿ ಅಲ್ಲಿ ಗ್ರ್ಯಾಜುವಲ್ ಇನ್ಕ್ರಿಮೆಂಟ್ ಆಫ್ ಆಕ್ಯುಪೇಷನ್ ಅಂತ ಅವ್ರು ಶುರು ಮಾಡಿದರು. ಅಂದರೆ ಅಲ್ಲಿ ಉದ್ಯೋಗಗಳನ್ನು ಸೃಷ್ಟಿ ಮಾಡಿ ಅಲ್ಲಿ ವ್ಯವಹಾರ ನಡೆಸಲಿಕ್ಕೆ ಈಗಾಗಲೇ ಕೆಲಸಗಳು ಶುರು ಆಗೋಗ್ಬಿಟ್ಟವು. ಗ್ರ್ಯಾಜುವಲ್ ಇನ್ಕ್ರಿಮೆಂಟ್ ಆಫ್ ಆಕ್ಯುಪೇಷನ್, ಉದ್ಯೋಗಗಳು ಪ್ರಾರಂಭ ಮಾಡಿ ಜನರನ್ನು ತೊಗೊಂಡೋಗಿ ಅಲ್ಲಿ ಸೆಟ್ಲ್ ಮಾಡ್ತಾ ಇದ್ದಾರೆ. ಮತ್ತು ಮಾತುಕತೆಯ ಪ್ರಕಾರ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರ ಪ್ರಕಾರ ವೆಸ್ಟ್ ಬ್ಯಾಂಕ್ನ ಹಲವು ಪ್ರದೇಶಗಳು ಜೋರ್ಡಾನ್ಗೆ ಸೀಮಿತ ಆಗಿದ್ವು ಅಂತ ಸ್ವತಃ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರ ಒಪ್ಪಂದದ ಪ್ರಕಾರ ಆಗಿದೆ. ಹಾಗಾದರೆ ಈಗ ಪ್ಯಾಲೆಸ್ಟೀನಿಯನ್ರು ಎಲ್ಲಿ ಹೋಗಬೇಕು, ಯಾರ ಜೊತೆ ಇರಬೇಕು? ಪ್ಯಾಲೆಸ್ಟೀನಿಯನ್ರು ಈ ರೀತಿ ಬದುಕಬೇಕು ಅಂತ ವಿಶ್ವಸಂಸ್ಥೆ ಒಂದು ಕಾಲಕ್ಕೆ ಒಂದು ದೇಶವಾಗಿ ಇರಬೇಕು ಅಂತ ವಿಶ್ವಸಂಸ್ಥೆಯನ್ನು ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಅದರ ನೂರ ಎಂಬತ್ತೊಂದು ಬಾರಿ ಎರಡು ಅದರ ಪ್ರಕಾರ ಇದನ್ನು ಅನೌನ್ಸ್ಮೆಂಟ್ ಮಾಡಿದ್ರು, ಘೋಷಣೆಯನ್ನು ಮಾಡಿದರು. ಏನಂದರೆ ಎರಡು ರಾಷ್ಟ್ರಗಳಾಗಿ ಪ್ರತ್ಯೇಕವಾಗಿ ನಿಮಗೆ ನೀವು ಜೀವನ ಮಾಡಬೇಕು, ಗ್ಲೋಬಲ್ ಆರ್ಡರ್ ಪ್ರಕಾರ ಕೋ ಎಕ್ಸಿಸ್ಟಿಂಗ್ ಕಂಟ್ರೀಸ್ ಅಂತ, ಎರಡು ಪರಸ್ಪರ ಜೊತೆಗಿರುವಂಥ ರಾಷ್ಟ್ರಗಳಾಗಿ ನೀವು ಇರಬೇಕು ಅಂತ. ಹಾಗೆ ಹೇಳಿದ ಮಾರನೇ ದಿವಸದಿಂದ ಮತ್ತೆ ಯುದ್ಧ ಶುರು ಮಾಡಿದವರು ಇವರೆಲ್ಲ. ಸುತ್ತಲೂ ಇರುವಂಥ ಮಧ್ಯಪ್ರಾಚ್ಯದ ಜಾಗದಲ್ಲಿ ಇರುವಂಥ ಅರೇಬಿಯನ್ ರಾಷ್ಟ್ರಗಳೆಲ್ಲ ಒಂದು ಕಾಲಕ್ಕೆ ಮುಗಿಬಿದ್ದು ಇಸ್ರೇಲನ್ನು ಸಂಪ ಯಹೂದಿಗಳು ಯಾರೂ ಇರಬಾರದು ಅಂತ ಹೋರಾಟ ಮಾಡಿದಂಥ ಏಳು ರಾಷ್ಟ್ರಗಳು ಏಕಕಾಲಕ್ಕೆ ಮುಗಿಬಿದ್ದು ಇಸ್ರೇಲನ್ನು ಹಣ್ಣುಗಾಯಿ ನೀರು ಮಾಡಲಿಕ್ಕೆ ಪ್ರಯತ್ನ ಮಾಡಿ ಸೋತೋದಂಥ ಇತಿಹಾಸ ಇಲ್ಲಿದೆ, ನಿಮ್ಗೆ ಗೊತ್ತಿರೋದು. ಈಗ ಹಮಾಸ್ ಉಗ್ರರು ಇಸ್ರೇಲ್ನ ವಿರುದ್ಧವಾಗಿ ಅಕ್ಟೋಬರ್ ಏಳು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ದಾಳಿ ಮಾಡಿ ಮತ್ತೊಮ್ಮೆ ಯುದ್ಧಕ್ಕೆ ಕುಮ್ಮಕ್ಕನ್ನು ನೀಡಿ ಎರಡು ವರ್ಷ ಹೋರಾಟ ಮಾಡಿದರು. ಹೋರಾಟ ಆದಮೇಲೆ ಕೊನೆಗೆ ಡೊನಾಲ್ಡ್ ಟ್ರಂಪ್ ಇನ್ವಾಲ್ವ್ ಆದಮೇಲೆ ಏನಾಗಿದ್ದು ಅಂತಂದರೆ, ನೋಡಿ ನೀವು ಇದೇ ರೀತಿ ಯುದ್ಧ ಮಾಡಿದ್ದೆ ಆದರೆ ನಾವು ಇಸ್ರೇಲ್ಗೆ ಇನ್ನಷ್ಟು ಪಂಪ್ ಮಾಡ್ತೀವಿ ಶಸ್ತ್ರಾಸ್ತ್ರಗಳನ್ನು, ಜೊತೆಗೆ ನಿಮ್ಮ ಗಾಜಾಪಟ್ಟಿ ಹಮಾಸ್ರು ಯಾರೂ ಇರಬಾರ್ದು, ಆ ರೀತಿ ವ್ಯವಸ್ಥೆ ಆಗತ್ತೆ, ಹುಷಾರಾಗಿರ್ರಿ ಅಂತ ಧಮಕಿ ಕೊಟ್ಟ ಮೇಲೆ ಒಂದು ಹಂತದಲ್ಲಿ ಒಪ್ಕೊಂಡಂಥ ಇವರು ಈಗ ಸಾವಿರದ ಒಂಬೈನೂರು ಜನ ನಮ್ಮವ್ರನ್ನ ಬಿಡಿ, ನಿಮ್ಮ ಒಂದು ಇಪ್ಪತ್ತು ಜನ ಬಿಡ್ತೀವಿ ಅಂತ ಬಿಡಿಸ್ ಬಿಟ್ಟಿದ್ದಾರೆ. ಬಿಟ್ಟಾದಮೇಲೆ ಆ ಇಪ್ಪತ್ತು ಅಂಶಗಳ ಕರಡು ಪ್ರತಿ ಏನಿದೆ ಅದರ ಪ್ರಕಾರ, ಈ ಡಿಕ್ಲರೇಷನ್ ಪ್ರಕಾರ ಸಂಪೂರ್ಣವಾಗಿ ಹಮಾಸ್ ಉಗ್ರರು ನಿಶ್ಶಸ್ತ್ರರಾಗಬೇಕು. ಹಮಾಸ್ ಉಗ್ರರು ನಿಶ್ಶಸ್ತ್ರರಾಗಲಿಕ್ಕೆ ಸಿದ್ಧರಿದ್ದಾರಾ? ಆಮೇಲೆ ಅವರು ಇಷ್ಟೂ ಟನಲ್ಗಳನ್ನು ನಾಶ ಮಾಡಬೇಕು. ಅವರ ಸಂಪೂರ್ಣ ಅಸ್ತಿತ್ವ ಇರೋದೇ ಈ ಬಂಕರ್ಗಳಲ್ಲಿ. ಆ ಇಷ್ಟು ಬಂಕರ್ಗಳನ್ನು ಏಕಕಾಲಕ್ಕೆ ನಾಶ ಮಾಡಬೇಕು. ಮತ್ತು ಇವರು ರಾಜಕೀಯವಾಗಿ ಇನ್ನೆಂದೂ ಕೂಡ ಮುಖ್ಯವಾಹಿನಿಗೆ ಬರಬಾರ್ದು. No politics from these Gaza Patti Hamas ಉಗ್ರರು, ಹಮಾಸ್ ಟೆರರಿಸ್ಟ್ ಏನಿದ್ದಾರೆ ಇವರು, ಇವರು ರಾಜಕೀಯ ಮುಖ್ಯವಾಹಿನಿಗೆ ಬರಕೂಡದು. ಇಷ್ಟು ಹೇಳಿದ ಮೇಲೂ ಕೂಡ ಈ ಹಮಾಸ್ ಉಗ್ರರು ಇದೆಲ್ಲವನ್ನೂ ಒಪ್ಕೊಂಡು ಏನೂ ಮಾಡಲಾರದೆ ಇವ್ರು ಹೇಳ್ದಂಗೆ ಕೇಳಿಕೊಂಡು ಇರಲಿಕ್ಕೆ ಸಿದ್ಧರಾಗಿ ಇರ್ತಾರಾ ಅನ್ನೋದು ಈಗ ಎದ್ದಿರುವಂಥ ಮುಖ್ಯವಾದ ಪ್ರಶ್ನೆ. ಇದು ಈ ಕಡೆ ಆಯಿತು. ಆ ಕಡೆ ಇಸ್ರೇಲು, ಇಸ್ರೇಲ್ಗೆ ತನ್ನ ಸರ್ ದೇಶ ಪ್ರತಿಷ್ಠಾಪನೆಗೊಂಡ ದಿವಸದಿಂದ ಹಿಡಿದು, ಅಸ್ತಿತ್ವಕ್ಕೆ ಬಂದ ದಿವಸದಿಂದ ಹಿಡಿದು ನಿರಂತರವಾಗಿ ಕಿರುಕುಳವನ್ನು ಸುತ್ತಮುತ್ತಲು ರಾಷ್ಟ್ರಗಳಿಂದ ಅನುಭವಿಸ್ತಾ ಬಂದಿರುವಂಥ ರಾಷ್ಟ್ರ. ಅದು ಯಾವ ಕಾರಣಕ್ಕೂ ಯಾರನ್ನು ನಂಬಲಾರದ ಸ್ಥಿತಿಯಲ್ಲಿದೆ. ಹೀಗಾಗಿ ಸ್ವತಃ ಸಂಸತ್ತಿನಲ್ಲಿ ನಾವು ಶಾಂತಿಯನ್ನು ಕಾಪಾಡಿಕೊಂಡು ಹೋಗ್ತೀವಿ ಅಂತ ನಿನ್ನೆ ಭಾಷಣ ಮಾಡಿದರು. ಸೋಮವಾರ ದಿವಸ ಭಾಷಣ ಮಾಡಿದರು. ಯಾರು? BenjaminNetanyahu. ಅದಾದ ಮೇಲೆ ಸ್ವತಃ ಡೊನಾಲ್ಡ್ ಟ್ರಂಪ್ ಅಲ್ಲಿಯ ಸಂಸತ್ತನ್ನು ಉದ್ದೇಶಿಸಿ ಮಾತನಾಡಿದರು. ಅವ್ರು ಹೇಳಿದರು, ಇಸ್ರೇಲು ಸಂಪದ್ಭರಿತ ಆಗಲಿಕ್ಕೆ, ದೊಡ್ಡದಾಗಲಿಕ್ಕೆ, ಘನಗಾತ್ರ ಬೆಳೆಯಲಿಕ್ಕೆ ನಾನು ಯಾವತ್ತೂ ಬದ್ಧನಾಗಿದ್ದೀನಿ ಅಂತ ಹೇಳಿದರು. ಹೀಗೆ ಬೆಳೆಯೋದು ಅಂದರೆ ಏನರ್ಥ ಸ್ವಾಮಿ? ಅಂದರೆ ಅಲ್ಲಿರುವಂಥ ಭೌಗೋಳಿಕವಾದ ಪರಿಧಿ ಏನಿದೆ, ಯಾವುದನ್ನು ಇಲ್ಲಿಯವರೆಗೂ ವಿಸ್ತರಿಸಿಕೊಂಡೇ ಬರಲಾಗಿದೆಯೋ ಅದನ್ನು ಮುಂದುವರಿಸಿಕೊಂಡು ಹೋಗಲಾಗತ್ತೆ ಅಥವಾ ಯಥಾಸ್ಥಿತಿಗೆ ತೆಗೆದುಕೊಂಡು ಉಳಿಸ್ಕೊಳ್ಳಲಾಗತ್ತೆ. ಈ ಅಗ್ರಿಮೆಂಟ್ ಪ್ರಕಾರ ಈಗ ಯೆಲ್ಲೋ ಬಾರ್ಡರ್ ಲೈನ್ಗೆ ಹೋಗಲಿಕ್ಕೆ ಸಿದ್ಧ ಆಗಿ I D F ಹಿಂದ್ಗಡೆ ಹೋಗಿದೆ. ಇಸ್ರೇಲ್ ಡಿಫೆನ್ಸ್ ಫಾರ್ಮ್ ಏನಿದೆ ಅದು ಹಿಂದೆ ಹೋಗಿದೆ ಈಗಾಗಲೇ. ಆದರೆ ತದನಂತರ ವಾಪಸ್ ದಾಳಿ ಮಾಡುವುದಿಲ್ಲ ಅನ್ನುವಂಥದ್ದು ಯಾವ ಗ್ಯಾರಂಟಿ? ಈಗಾಗಲೇ ಇರ ಇರಾನ್ನಲ್ಲಿ ಉಳಿದಿರುವಂಥ ಅಳಿದುಳಿದ ವಿಜ್ಞಾನಿಗಳು, ಅಳಿದುಳಿದಂಥ ಸೈನ್ಯ ಮೇಜರ್ ಏನಿದ್ದಾರೆ ಅದ್ರ ಮೇಲೆ ದಾಳಿ ಮಾಡಲಿಕ್ಕೆ ಈಗಾಗಲೇ ಇಸ್ರೇಲ್ ತನ್ನ ತಯಾರಿಯನ್ನು ನಡೆಸಿ ಆಗೋಗಿದೆ ಇರಾನ್ ಮೇಲೆ. ಈ ಕಡೆ ಹಮಾಸ್ ಉಗ್ರರು ಪ್ಯಾಲೆಸ್ಟೀನಿಯನ್ ಪ್ರಕಾ ಪರವಾಗಿ ಈಜಿಪ್ಟು, ಟರ್ಕಿ, ಕತಾರ್ ಮೂರು ಮಾತುಕತೆ ನಡೆಸಲಿಕ್ಕೆ ತಯಾರಾಗಿ ಕೂತಿದ್ದಾವೆ. ಈ ಇಂಥದೊಂದು ಸಂದಿಗ್ಧ ಸನ್ನಿವೇಶದಲ್ಲಿ ಇವತ್ತು ಎಲ್ಲರೂ ಸೆಲೆಬ್ರೇಟ್ ಮಾಡ್ತಾ ಇರೋದೇನಂತಂದರೆ, ಹಮಾಸ್ ಉಗ್ರರು ಮತ್ತು ಇಸ್ರೇಲ್ ಮಧ್ಯೆ ನಡೆದಂಥ ಯುದ್ಧ ಕೊನೆಗೊಂಡಿದೆ, ಯುದ್ಧ ವಿರಾಮ ಆಗಿದೆ. ಇನ್ನು ಮುಂದೆ ಅಲ್ಲಿ ಯಾವುದೇ ತುಪಾಕಿಗಳ ಸದ್ದಿರೋದಿಲ್ಲ, ಯಾವುದೇ ಬಾಂಬಿಂಗ್ ಆಗೋದಿಲ್ಲ, ಜನಸಾಮಾನ್ಯರು ಆರಾಮಾಗಿ ಜೀವನವನ್ನು ಮಾಡಬಹುದು ಅಂತ. ಇತಿಹಾಸವನ್ನು ನೋಡಿದವರು ಇದನ್ನು ಯಾರಾದರೂ ನಂಬಲಿಕ್ಕೆ ಸಾಧ್ಯ ಏನ್ರಿ? ನೋಡೋಣ, ಕಾದು ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.